ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, ನಿಮಗೆಲ್ಲ ಗೊತ್ತಿರ್ಬೋದು RCB ಮತ್ತು RR ಪಂದ್ಯ ಜೈಪುರಲ್ಲಿ ನಡೀತಿದೆ ಅಂತ. ಆಲ್ರೆಡಿ ಎಲ್ಲರೂ ಕೂಡ ನಮ್ಮ RCB ಪ್ಲೇಯರ್ಸ್ಗಳೆಲ್ಲ ಹೋಗಿ ಜೈಪುರಲ್ಲಿ ಪ್ರಾಕ್ಟೀಸ್ನ ತಯಾರಿ ಮಾಡ್ಕೊಂಡು ಅಂತ ಹೇಳಬೇಕು. ನಿನ್ನೆನೇ ಹೋಗಿದ್ರು ಅಂತ ಹೇಳಬೇಕು. RCB ಆಟಗಾರರೆಲ್ಲರೂ ಕೂಡ ತಯಾರಿ ಮಾಡ್ಕೊಂಡು ಅಂತ ಹೇಳಬೇಕು. ಎಲ್ಲರೂ ಕೂಡ ಭೇಟಿ ಆದರು ಅಂತ ಹೇಳಬೇಕು. ನಮ್ಮ yuzvendra Chahal ಮತ್ತು ವಿರಾಟ್ ಕೊಹ್ಲಿ ಅವರ ಸೆಣಸಾಟ ಹೇಗಿರುತ್ತೆ ಮತ್ತು ಇವರಿಬ್ಬರಲ್ಲೂ ಕೂಡ ಪ್ರಾಕ್ಟೀಸ್ ಮ್ಯಾಚಲ್ಲಿ ಯಾವ ರೀತಿ ಆಟ ಆಡಿದ್ದಾರೆ ಅಂತ ಅಂದರೆ, ಅವರ ಇದರಲ್ಲಿ ಅವ್ರು ಪ್ರಾಕ್ಟೀಸ್ ಮಾಡ್ಕೊಂಡ್ರು, ನಮ್ಮ ವಿರಾಟ್ ಕೊಹ್ಲಿ ನಮ್ಮ ಇದರಲ್ಲಿ ಪ್ರಾಕ್ಟೀಸ್ ಕ್ಯಾಂಪಲ್ಲಿ ಪ್ರಾಕ್ಟೀಸ್ ಮಾಡಿದ್ರು ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದೆ yuzvendra Chahal Virat Kohli ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ yuzvendra Chahal Virat Kohli ಸೆಣಸಾಟ ಹೇಗಿರುತ್ತೆ ಅಂತ ಕಾದ್ ನೋಡೋಕ್ಕೆ ಎಷ್ಟು ಅಭಿಮಾನಿಗಳು ಕಾಯ್ತಾ ಇರ್ತಾರೆ ಅಂತ ಹೇಳಬೇಕು. yuzvendra Chahal ಈಗ RCB ಇದ್ದಿತ್ತು ಅಂದ್ರೆ ಕಥೆನೇ ಬೇರೆ ಅಂತ ಹೇಳ್ಬೇಕು. ಆದರೆ ಸುಮಾರು ವರ್ಷ ಆಯಿತು RCB ಬಿಟ್ಟೆ ಅಂತ ಹೇಳ್ಬೇಕು. ಚಹಲ್ ಏನು RCB ಬಿಟ್ಟು ಹೋಗಿಲ್ಲ ಅಂತ ಹೇಳ್ಬೇಕು. RCB management ಅವರು ತಲೆಕೆಟ್ಟು ಅವರು ಕೂಡ ಬಿಟ್ಟರು ಅಂತ ಹೇಳ್ಬೇಕು. ಅವ್ರು ಗೊತ್ತಿರ್ಬೋದು, ವಿಚಾರದ ಬಗ್ಗೆ ಜಾಸ್ತಿ ಮಾತಾಡೋಂಗಿಲ್ಲ. ವಿರಾಟ್ ಕೊಹ್ಲಿ yuzvendra Chahal ಯಾವ ರೀತಿ ಪ್ರಾಕ್ಟೀಸ್ ಮ್ಯಾಚಲ್ಲಿ ಆಡಿದ್ರಪ್ಪ ಅಂತ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ವಿರಾಟ್ ಕೊಹ್ಲಿ ಗುರು ಬೆಂಕಿ ಫಾರ್ಮಲ್ಲಿ ಕಾಣ್ಬೋದೈತೆ ಅಂತ ಹೇಳ್ಬೇಕು ಈ ಸೀಸನಲ್ಲಿ. ಇವತ್ತು ಕೂಡ ಅದೇ ರೀತಿ ಮಿಂಚ್ಲಿ ರಾಜಸ್ಥಾನ ವಿರುದ್ಧ ಅಂತ ಹೇಳ್ತೀನಿ ಗುರು. ಗುರು ಕೇವಲ 48 ಬಾಲಲ್ಲಿ 89 ರನ್ಸ್ ಔಟ್ ಆದ್ರು ಅಂತ ಹೇಳ್ಬೇಕು ಗುರು. ಇದರಲ್ಲಿ 4 ಸಿಕ್ಸ್ ಮತ್ತು 8 ಫೋರ್ ಇತ್ತು ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರು ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳ್ಬೇಕು. ನನ್ನ ಚಹಲ್ ವಿಚಾರಕ್ಕೆ ಹೋಯ್ತು, ಚಹಲ್ ಕೂಡ ಒಳ್ಳೆ ಫಾರ್ಮ್ ಇದೆ ಅಂತ ಹೇಳ್ಬೇಕು. ಅವರು ಏನಾರ ಫಿನ್ ಸಿಕ್ತು, ಟರ್ನ್ ಸಿಕ್ತು ಇವತ್ತಿನ ಪಂದ್ಯದಲ್ಲಿ ಅಂತಾರೆ RCB ಬ್ಯಾಟ್ಸ್ಮನ್ಗಳನ್ನ ಚಲಾಪಿಲಿ ಮಾಡೋದಂತ ಖಚಿತ ಅಂತ ಹೇಳ್ಬೇಕು. ಇರೋ ಫಾರ್ಮಲ್ಲಿ ನೋಡ್ತು ಅಂತಾರೆ ಗುರು. 3 ವಿಕೆಟ್ನ ಕಿತ್ತಾರೆ yuzvendra Chahal ಅಂತ ಹೇಳ್ಬೇಕು. ಅವರು ಕೂಡ ಒಳ್ಳೆ ಫಾರ್ಮ್ ಇದ್ದಾರೆ. 3 ವಿಕೆಟ್ ಕಿತ್ತಿ 29 ರನ್ನ ಕೊಟ್ಟಿದ್ದಾರೆ yuzvendra Chahal ಅಂತ ಹೇಳ್ಬೇಕು. ಏನಾರು ಟರ್ನ್ ಸಿಕ್ತು ಅಂತ ನಮ್ಮ ಫಾರ್ಮಲ್ಲಿರೋಂಥ ಬ್ಯಾಟ್ಸ್ಮನ್ಗಳು ಗೊತ್ತಿರ್ಬೋದು. ವಿರಾಟ್ ಕೊಹ್ಲಿ ಬಿಡ್ತಂದ್ರೆ ಯಾರು ಕೂಡ ಫಾರ್ಮಲ್ಲಿ ಏನೋ ಕಿತ್ತೋದು ಫಾರ್ಮಲ್ಲಿರೋಂಥ ಬ್ಯಾಟ್ಸ್ಮನ್ಗಳೆಲ್ಲ ಚಲಾಪಿಲಿ ಆಗ್ತಾರೆ ಅಂತ ಹೇಳ್ಬೇಕು. ಆದರೆ ಇವತ್ತು will ಜಾಕ್ಸ್ಗೆ ಚಾನ್ಸ್ ಕೊಡಬೇಕು. ಅವರು ಫಿನ್ನಿಂಗ್ಗೆ ಚೆನ್ನಾಗಿ ಆಡ್ತಾರೆ will Jacks ಅಂತ ಹೇಳ್ಬೇಕು. ಮತ್ತು will Jacks ಅವರು IPLನಲ್ಲಿ ಮೊದಲನೇ ವರ್ಷ ಆಡ್ತಾರೆ, ಇನ್ನೂ ಕೂಡ ಯಾವುದೇ ಒಂದು ಮ್ಯಾಚ್ ಆಡಿಲ್ಲ. ಅವ್ರದ್ದು ಒಂದು ಸ್ಟ್ರೆಂತ್ ವೀಕ್ನೆಸ್ ಯಾವುದೋ ಒಬ್ಬ ಬೌಲರ್ಗೆ ಗೊತ್ತಿರಲ್ಲ. ಚಾನ್ಸ್ ಕೊಡಿ ನಮ್ಮ RCB management ಅಂತ ಭಾಷಣ ಗುರು. ನೀವಂತರ ಕಾಣಿಸೋ ಕಮೆಂಟ್ ಮಾಡಿ ಇವತ್ತು ಚಾನ್ಸ್ ಕೊಡುತ್ತೆ ಇಲ್ವಾ ಅಂತ ಗುರು. ಸಿಗೋದು ಹೆಸರು ಬಂದು ನಮಸ್ಕಾರ, ಜೈ RCB. ಸರಿ ಕಪ್ ನಮ್ಮದೇ ಗುರು. ಯಾವ ತಂಡ ಗೆಲ್ಲುತ್ತೆ ಇವತ್ತು, ರಾಜಸ್ಥಾನ್ ಗೆಲ್ಲುತ್ತಾ ಅಥವಾ ನಮ್ಮ RCB ಗೆಲ್ಲುತ್ತಾ ಕಾಣಿಸೋ ಕಮೆಂಟ್ ಮಾಡಿ ಗುರು. ಪ್ಲೇಯಿಂಗ್ ಬಗ್ಗೆ ಕಾಣಿಸೋ ಕಮೆಂಟ್ ಮಾಡಿ. Tata bye bye, see you soon. Jai RCB. ಸೋತ್ರು ಗೆದ್ರು ಹೇಳೋದೊಂದೇ, ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ.